ಸರ್, ನಾವು ಈಗ ಊರಲ್ಲೆಲ್ಲ ಈ ಚಿಮ್ಮಡ ಗ್ರಾಮ ಪಂಚಾಯತ್ ಗ್ರಾಮದಲ್ಲೆಲ್ಲ ಜಲಜೀವನ ಮಿಷನ್ ಬಗ್ಗೆ ನಳಗಳೆಲ್ಲರಿಗೂ 24 ತಾಸು ನೀರಿನ ವ್ಯವಸ್ಥೆ ಸಲುವಾಗಿ ನಳ ಕುಣ್ಸೈತಲ್ರಿ. ಅದ್ರ ಸಲುವಾಗಿ ಈಗ ಇದೊಂದು ವಸ್ತು ಪ್ರದರ್ಶನ ಅಂತ ಹೇಳಿ ಕಿಸಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡೇವ್ರಿ. ಆ ಕಾರ್ಯಕ್ರಮವನ್ನು ಎಲ್ಲರೂ ವತಿಯಿಂದ ಮಾಡ್ಬೇಕಂತ ಹೇಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಗಳು, ಊರ್ ಸಾರ್ವಜನಿಕರ ಜನರನ್ನೆಲ್ಲ ಸೇರಿಸಿ ಅದೊಂದು ಪ್ರದರ್ಶನವನ್ನು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕಾಗಿ ಕೇಳ್ಕೊಳ್ತೇವೆ.
ಸರ್, ಈ ವಸ್ತು ಪ್ರದರ್ಶನ ಮಾಡಕ್ ಮೂಲ ಕಾರಣ ಏನ್ ಸರ್?
ಈಗ ಅಲ್ಲಿ ನಾಳೆ ಎಲ್ಲಾರು ಪ್ರತಿಯೊಂದು ಮನೆಗೆ ನಳ ಆಗ್ಯಾವೋ ಇಲ್ಲೋ, ಪ್ರತಿಯೊಂದು ಮನೆಗೆ ನಿಮಗೆ ಕಾಂಟ್ರಾಕ್ಟರ್ ನಳಗಳೆಲ್ಲ ಸರಿಯಾಗಿ ಕುಣ್ಸ್ಯಾರೋ ಇಲ್ಲೋ, ಅದಕ್ಕೆ ಎಲ್ಲರಿಗೂ ಸಹ ಒಂದಿಷ್ಟ ಪ್ರದರ್ಶನದ ಸಲುವಾಗಿ ಇಲ್ಲಿ ನಿಮಗೂ ಎಲ್ಲರಿಗೂ ಗಮನಕ್ಕೆ ಬರಲಿ ಅಂತ ಹೇಳಿ ಕೇಸಿಂದ ಇದೊಂದು ವಸ್ತು ಪ್ರದರ್ಶನ ಐತಿ ಅಂತ ಹೇಳಿ ಕೇಸಿಂದ ಗಮನಕ್ಕೆ ಬರಲಿ ಅಂತ ಹೇಳಿ ಕೇಸಿಂದ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡೇವೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ಮಹೇಶ್ವಾಡಿಗೆ ಅಂತ ಹೇಳಿ.
ನನ್ನ ಹೆಸರು ಮಾಂತೇಶ್ ಶಿವರಾತ್ರಿ, ಅಸಿಸ್ಟೆಂಟ್ ಇಂಜಿನಿಯರ್. ಈ ಕಾರ್ಯಕ್ರಮದ ಉದ್ದೇಶ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವತಿಯಿಂದ JJM ಅಡಿಯಲ್ಲಿ ಯೂಸ್ ಮಾಡುವಂಥ ವಸ್ತುಗಳ ಬಗ್ಗೆ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದು, ಜನರು ಇದರ ಬಗ್ಗೆ, ಇದರ JJM ವಸ್ತುಗಳ ಕ್ವಾಲಿಟಿ ಬಗ್ಗೆ.
ಸರ್, ತಮ್ಮ ಹೆಸರು?
ಅಶೋಕ್ ಬಸಪ್ಪ ಮೋಟ್ಗಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು.
ಸರ್, ಇವತ್ತು ಇಲ್ಲಿ ವಸ್ತು ಪ್ರದರ್ಶನ ಮಾಡಕ್ ಬಂದಿದ್ದಾರೆ ಸರ್ ಜಿಲ್ಲಾ ಪಂಚಾಯತಿ ವತಿಯಿಂದ.
ಹಾಂ.
ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಇದು ಈ ಪ್ರದರ್ಶನ ಕಾರ್ಯಕ್ರಮ ಉದ್ದೇಶ ಏನೈತಿ ಅಂದ್ರೆ ರೀ, ಪ್ರತಿಯೊಂದು ಮನೆಗೆ ಜಲಜೀವನ ಮಿಷನ್ದಿಂದ ಇದು ಸೆಂಟ್ರಲ್ ಗೌರ್ಮೆಂಟ್ ಯೋಜನೆ ಇರೋದ್ರಿಂದ ಪ್ರತಿ ಮನೆಗೂ ಕುಡಿಯುವ ನೀರು, ಶುದ್ಧ ನೀರು ಕುಡಿಯೋ ಬರಬೇಕು. ಮತ್ತು ಒಂದು ಮನುಷ್ಯಾಗ 56 ಲೀಟರ್ ಪ್ರತಿಯೊಬ್ಬ ಮನುಷ್ಯರಿಗೆ ನೀರು ಕೊಡಬೇಕು, ಸಿಗಬೇಕು. ಅದ್ರ ಸಂಬಂಧ ಈ ಪ್ರತಿ ಒಂದು ಮನೆಗಳಿಗೆ ನಮ್ಮ ಚಿಮ್ಮಡ ಗ್ರಾಮ ಪಂಚಾಯತಿ ವತಿಯಿಂದ ಈ ಯೋಜನೆಯನ್ನು ಹಮ್ಮಿಕೊಂಡಾರ ಚಿಮ್ಮಡ ಗ್ರಾಮದಾಗ. ಅದಕ್ಕೆ ಪ್ರತಿ ಮನೆಗೂ ಈ ಕುಡಿಯುವ ನೀರಿನ ಯೋಜನೆ ಪ್ರತಿ ಒಂದು ಕುಟುಂಬಕ್ಕೂ ಸಿಗಬೇಕಂತೇಳಿ ಈ ಯೋಜನೆ ಹಾಕೊಂಡಾರ. ಅದಕ್ಕೆ ಈ ಪ್ರದರ್ಶನ ಕಾರ್ಯಕ್ರಮ ಏನೈತಿ ಅಂದ್ರೆ ಈ ಈ ಈ ತರ ಎಲ್ಲಾ ತರ ಗ್ರಾಮಗಳಿಗೂ ಈ ಯೋಜನೆ ತಲುಪಬೇಕು ಅನ್ನುವಂಥ ಉದ್ದೇಶದಿಂದ ಈ ವಸ್ತು ಪ್ರದರ್ಶನ ಕಾರ್ಯಕ್ರಮ ಇಟ್ಕೊಂಡಾರ. ಅದಕ್ಕೆ ಇದೇ ಟೈಪ್ ಕ್ವಾಲಿಟಿ ಐತೋ ಇಲ್ಲೋ ಅನ್ನುವಂಥ ಉದ್ದೇಶಕ್ಕಾಗಿ ಇವ್ರನ್ನ ನಮಗ ಡಮ್ಮಿ ತೋರ್ಸಾಕ್ ಬಂದಾರ. ಅದಕ್ಕೆ ನಾವು ಅಕಸ್ಮಾತ್ ಈ ಕ್ವಾಲಿಟಿ ಇರ್ಲಿಲ್ಲ ಅಂದ್ರೆ ಯಾರು ಕಾಂಟ್ರಾಕ್ಟ್ ಹಿಡ್ದಾರು, ಯಾರು ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಅದಾರು, ಅವ್ರನ್ನ ಕರೆಸಿ ನಾವು ಕ್ವಾಲಿಟಿ ಆಗುವಂತ ಕೆಲಸ ನಾವು ಮಾಡ್ಬೇಕಾಗೈತಿ.
ಸರ್, ತಮ್ಮ ಹೆಸರು?
ನಮ್ದು ಪ್ರಭು ಮುದೋಳತ್ತ. ನಾವು ತಾಲೂಕಾ ಪಂಚಾಯತಿ ಮಾಜಿ ಉಪಾಧ್ಯ ಜಮಖಂಡಿ ನಮ್ಮ ತಾಲೂಕ್ ಪಂಚಾಯತಿ ರೀ. ನಮ್ದು ಇದು ಕನಸ, ನರೇಂದ್ರ ಮೋದಿ ಅವ್ರ ಕನಸು ಇದು ನೀರಿಂದ ರೀ. ನಮ್ಮಲ್ಲೇ ಭಾಳ ಹಿನ್ನಡೆ ಐತಿ ಇದು. ಮಾಡ್ಯಾರ ಕೆಲಸ, ನಳ ಕುಣಿಸೋದ್ರಾಗ ಫೇಲ್ ಆಗ್ಯಾರ ಇವ್ರು. ನಳ ಆತು ನೀರು ಉಗಿಸೋದ್ರಾಗ ರೀ. ನಾವು ಪಂಚಾಳವ್ರ ಗಮನಕ್ಕೆ, ಅಧ್ಯಕ್ಷರ ಗಮನಕ್ಕೆ ಸಾವಿರ ಸಲ ತಂದೀವು. ಆದ್ರೆ ಏನೈತಿ, ಕೆಲಸ ಮಾಡ್ತಾರ, ಸ್ಲೋ ಐತಿ.
ನೀರ ಉಗಿಸ್ಬೇಕು ಪದ್ಧತಿ ಅಲ್ಲಿ ಮುಗಿದೈತಿ. ಜನರಿಗೆ ಏನಾಗಿಬಿಟ್ಟೈತಿ, ಅವ್ರಿಗೂ ಹಾಳಾಗತ್ತಾರ, ಮುರಿದು ಹಾಕೋದು, ಅವ್ರಿಗೇನು ಸುಖ ಇಲ್ಲ ಇದ್ರಾಗ. ನೀರು ಉಗಿತಕ್ಕ ಇವ್ರ ಅಧ್ಯಕ್ಷರಂತೂ ಅವ್ರನ್ನ ಬಿಡೋದಿಲ್ಲ, ಹಿಂಗಂತೂ ಗಚ್ಚೈತಿ. ಆದ್ರೆ ಏನೈತ್ರಿ, ಅದು ಪ್ರತಿ ಮನಿ ಮನಿ ಟಚ್ ಕೊಟ್ಟಾರ. ನೀರು ಉಗಿಸಿ ಸಕ್ಸಸ್ ಆಗ್ಬೇಕಾರ ಹೊಳಿ ನೀರು ತರಾಕ ಪ್ರಯತ್ನ ಐತಿ. ಹೊಳಿ ನೀರು ಬಂದಿಂದ ಸಕ್ಸಸ್ ಆಕೈತಿ. ಅಲ್ಲಿವರೆಗೆ ನಮ್ಮ ಎಲ್ಲೆಲ್ಲಿ ಬೋರ್ ಅದಾವ ಪಂಚಾಯತ್ ವಾರ್ನಿಂಗ್ ಮಾಡಿವು, ಪಂಚಾಯತ್ ಅಧ್ಯಕ್ಷನ ಕರ್ಕೊ ಎರಡೆರಡು ಬೋರ್ ಕಲೆಕ್ಷನ್ ಒಂದು ವಾಡಿ ಕೊಡತ್ತಲ್ಲಿ ಕೊಟ್ಟಾರ ಜಂಬಿಗೆ ಅದು ನೋಡಿದ್ವಿ ನಾವು. ನೀವು ಹೊಳಿ ದುಡ್ಡ ಕೂತ್ರ ಆಗೋಲ್ಲ ಅಂತ ಹೇಳಿದ್ವಿ ನಾವು. ಮತ್ತು ನಳ ನೀವು ಎಲ್ಲಿ ತನಕ ಮಾಡಿ ಇಡ್ತಿರ್ಲ, ನಮ್ಮಲ್ಲಿ ಮುರಿತಾರ. ನೀರು ಒಗಿಸಿರಂದ್ರೆ ಸಕ್ಸಸ್ ಆಕೈತಿ. ಇದು ನರೇಂದ್ರ ಮೋದಿ ಅವ್ರ ಕನಸ ನೆನಸಾಗ್ಲಿ, ಒಳ್ಳೆ ಕೆಲಸ ಐತ್ರಿ ಅದು. ಒಂದು ಪಾಯಪ್ ಹಾಕಬೇಕಾದ್ರೆ ಪೀಡಂತಿ ಕಡ್ತಾಕ್ತಿರ. ಈಗ ಅದನ್ನ ಊರೆಲ್ಲ ಪೈಪ್ ಹಾಕ್ಯಾರ, ಅದು ಸಕ್ಸಸ್ ಆಗೈತಿ. ಇನ್ನು ನಳ ಅಂತೂ ಸಕ್ಸಸ್ ಮಾಡ್ಬೇಕು, ಇವ್ರು ಬೆನ್ನ ಹತ್ಬೇಕು ಇಂಜಿನಿಯರ್ it ಹೇಳಿ ನಾವು ಮುಗಿಸ್ತೀವಿ.
ಸರ್, ಟಾಕಿ ಅಥವಾ ಎಲ್ಲ ನಿಮ್ಮ ಊರಲ್ಲಿ ಈಗಾಗಲೇ ಆಗ್ಯಾವ?
ಟಾಕೆ ಆಗ್ಯಾವ್ರಿ, ಪೈಪ್ಲೈನು ಆಗೈತಿ. ನೀರು ನಮ್ದು ಹಿಪ್ರಿಯಿಂದ ಬರ್ಬೇಕಾಗೈತಿ, ಅದು ಚಾಲೂ ಐತಿ. ಬೀಳ್ಬೇಕು, ಬೀಳುತಕ ಐತಿ ನಳ ಉಳಿಸುವಾರ.
ಈಗೇನು ಫಿಲ್ಟರ್ ನೀರು ಬೀಳಿದ್ರು ಏನು ಡೈರೆಕ್ಟ್ ಹೊಳಿ?
ಹೊಳಿಂದನ ಬರೋದ್ರಿ, ಫಿಲ್ಟರ್ ಹೊಳಿಯಿಂದ ಫಿಲ್ಟರ್ ಆಗಿ ಬರತ್ರಿ ಅದು.
ಡೈರೆಕ್ಟ್ ಟಾಕಿ ಬರುತ್ತೆ?
ಟಾಕ್ಯಾಕ ಬರೋದು, ಟಾಕ್ಯದಿಂದ ಇಲ್ಲಿ ಸಪ್ಲೈ ಆಕೈತಿ. ಈಗ ಅಲ್ಲಿ ತನಕ ನಾವೇನ್ ಮಾಡತ್ತೀವಿ, ಇಂಜಿನಿಯರ್ ಒತ್ತಡ ಹಾಕತ್ತೀವಿ. ನಮ್ಮ ಬಾಯಿ ಅದಾವ, ದೇಸರ್ ಬಾಯಿ, ನಮ್ಮ ಬೋರ. ನೀವು ಒಂದಿಷ್ಟ ಮುಂದಾಗಿ ಖರ್ಚು ಮಾಡ್ರಿ, ಒಂದ್ 4 ರೂಪಾಯಿ ಅದನ್ನ ನೀರು ಒಗಸ್ಬೇಕು, ಈಗ ಸಕ್ಸಸ್ ಆಕೈತಿ. ಮತ್ತೆ ಇವ್ರು ಇಲ್ಲಾತ್ರ ಕಾಂಕ್ರೀಟ್ ಹೊಡಿತಾರ, ಇವ್ರು ನಳಾನು ಮುರಿತಾರು.
ಇಲ್ಲಿ ಫಿಲ್ಟರ್ ಮಾಡಿ ಬಿಡತ್ತಾರ, ಡೈರೆಕ್ಟ್ ಬಾವಿದಿಂದ ಹೋಗ್ತಾರೆ?
ಈಗ ನಮ್ದು ಯಥಾ ಪ್ರಕಾರ ಮೊದಲು ಹೆಂಗೈತಿ ಹಂಗೈತ್ರಿ ಅದು. ಮೊದಲು 50 ವರ್ಷದಿಂದ ರೀ ಅದ. ಇವ್ದಾವ ಫಿಲ್ಟರ್ನು ಕುಂಡಿಸ್ಯಾರ, ಒಂದ್ ಮೂರು ಅದಾವ್ರಿ ನಮ್ಮ ಘಟಕ ಅದಾವ, ಮೂರ್ ಕಡೆ ಅದಾವ್ರಿ.
ಕುಡಿಯುವ ನೀರು ಘಟಕ.
ಸರ್ಕಾರ PKPS ಅದಾವ್ರಿ, ಸರ್ಕಾರದಿಂದ ಅದಾವ್ರಿ. ಇದು ಸ್ಕೀಮ್ ಏನಾಗೈತ್ರಿ, ನೀರೇ ಒಗಸ್ಲಾರ್ಕ ಡಿಲೇ ಐತಿ. ಏನ್ ಚಲೋ ಐತಿ, ಒಳ್ಳೇದ.